ಹೈ ಹಲೋ ರೈತ ಮಿತ್ರರೇ, ನಿಮ್ಮ ಚಾನಲ್ಗೆ ನಿಮಗೆ ಸ್ವಾಗತ. ಸೊ ಹಿಂದಿನ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋರಿಗೆ ಗೊತ್ತಿರುತ್ತೆ, ಹಿಂದಿನ ವಿಡಿಯೋಗಳಲ್ಲಿ 15 ದಿನದ ಕ್ಯಾರೆಟ್ ಯಾವ ರೀತಿ ಮೊಳತಿದೆ ಅಂತ ತೋರಿಸಿದ್ದೆ. ಸೊ ಇವತ್ತು ಬಂದು 22 ದಿನ ಆಗಿದೆ. ಸೊ ಹೆಂಗಿದೆ ಪೈರು, ಯಾವ ರೀತಿ ಎಷ್ಟು ಮಾತ್ರ ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ತಿಳ್ಕೊತೀರಾ ಸ್ನೇಹಿತರೆ. ವಿಡಿಯೋನ ಆದಷ್ಟು ದಯವಿಟ್ಟು ಪೂರ್ತಿ ನೋಡಿ, ಅರ್ಧಂಬರ್ಧ ನೋಡಬೇಡಿ. ಅರ್ಧಂಬರ್ಧ ನೋಡ್ಬಿಟ್ಟು ಮಾಹಿತಿ ಅರ್ಥ ಆಗದಿರಾ ಮತ್ತು ತಲೆ ಕೆಡಿಸ್ಕೊಂಬೇಡ್ರಿ. ವಿಡಿಯೋ ಪೂರ್ತಿ ನೋಡಿ, ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಕಾಮೆಂಟಲ್ಲಿ ಬಂದು ನಾನು ಆದಷ್ಟು ಇದು ಕೊಡ್ತೀನಿ ನಿಮಗೆ, ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ ಸ್ನೇಹಿತರೆ. ಸೊ ಕ್ಯಾರೆಟ್ಗೆ 22 ದಿನ ಆಗಿದೆ. ಇನ್ನು ಜರ್ಮಿನೇಷನ್ ಎಲ್ಲ ನೀವು ಗಮನಿಸೋದಾದರೆ ಗಮನಿಸಿ, ಇಷ್ಟು ಮಾತ್ರ ಇದೆ. ವಿಡಿಯೋ ಪೂರ್ತಿ ನೋಡಿ. ಯಾರು ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ನನ್ನ ಚಾನಲಲ್ಲಿ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ತರಕಾರಿ ಬೆಳೆ ಬಗ್ಗೆ ಮತ್ತು ಹೂವಿನ ಬೆಳೆಗಳ ಬಗ್ಗೆ ಮಾಹಿತಿ ನನ್ನ ಚಾನಲಲ್ಲಿ ವಿಡಿಯೋಸ್ ಬರ್ತಾ ಇರುತ್ತೆ ಸ್ನೇಹಿತರೆ. ಮತ್ತು ಬೆಲ್ಲೈಕನನ್ನು ಗಂಟೆ ಒಂದ್ಸಲಿ ಬಾರಿಸೋದನ್ನು ಮಾತ್ರ ಮರಿಬೇಡಿ. ಯಾಕೆ ಗೊತ್ತಾ? ಗಂಟೆ ಬಾರಿಸಿದ್ರೆ ಏನಾಗುತ್ತೆ, ನೆಕ್ಸ್ಟು ನಾನು ಮಾಡಿದ ತಕ್ಷಣ ನಿಮಗೆ ಬೆಲ್ ಸೌಂಡ್ ಅಲ್ಲಿ ಕೇಳಿಸುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ನೋಡ್ತಾ ಇರ್ಬೋದು, ನನ್ನ ಜೊತೆ ಟಚ್ಚಲ್ಲಿ ಇರ್ಬೋದು ಸ್ನೇಹಿತರೆ. ಸೊ ಬನ್ನಿ, ಜಾಸ್ತಿ ಕೊಯ್ಯೋದು ಬೇಡ, ವಿಡಿಯೋಗೆ ಹೋಗೋಣ. ಸೊ ಇವಾಗ ಇಷ್ಟು ಮಾತ್ರ ಇದೆ ಸ್ನೇಹಿತರೆ ಕ್ಯಾರೆಟು ಪೈರು. ಗಮನಿಸಿ 22 ದಿನಕ್ಕೆ ಗ್ರೋತ್ ಎಷ್ಟು ಮಾತ್ರ ಇದೆ ಅಂತ. ಸೊ ಇನ್ನು ರೂಟ್ಸು ಎಲ್ಲ ನೋಡೋಣ ಯಾವ್ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಮತ್ತು ಇನ್ನು ಈ ವಿಡಿಯೋದಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಇವಾಗ ಅಮೌಂಟ್ ಎಷ್ಟು ಹಾಕಿದ್ದೀನಿ ಇದಕ್ಕೆ, ಮತ್ತು ಯಾವ ಔಷಧಿ ಹೊಡೆದಿದ್ದೀನಿ, ಮತ್ತು ಗೊಬ್ಬರ ಯಾವ್ದು ಕೊಟ್ಟಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ಇದೆಲ್ಲ ಮಾಹಿತಿಗಳು ಬರ್ತಾ ಇರುತ್ತೆ. ಸೊ ಅದಕ್ಕೆ ಸ್ಕಿಪ್ ಮಾಡ್ದಿರಾ ನೋಡಿ ದಯವಿಟ್ಟು. ಅವಾಗಲೇ ನಿಮಗೆ <clears throat> ವಿಡಿಯೋದಲ್ಲಿ ಇರುವಂಥ ಕಂಟೆಂಟು ನೀಟಾಗಿ ಅರ್ಥ ಆಗೋದು ಸ್ನೇಹಿತರೆ. ಬನ್ನಿ ಇನ್ನು ಈಗೇನೋ ಇನ್ನೇನಪ್ಪ ಅಂತ ಹೇಳಿದ್ರೆ, ಈ ಕ್ಯಾರೆಟು ಇಷ್ಟು ಚೆನ್ನಾಗಿ ಮೊಳ್ತಿದೆ ಬಿಡಪ್ಪ ಅಂತ ಹೇಳ್ಬಿಟ್ಟು ಇಷ್ಟು ಮೊಳ್ತಿರೋದನ್ನೆಲ್ಲ ಬಿಟ್ಬಿಟ್ರೆ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ, ಪೊದೆ ಥರ ಆಗೋಗುತ್ತೆ. ಪೊದೆ ಥರ ಆಯ್ತು ಅಂತ ಹೇಳಿದ್ರೆ ಕ್ಯಾರೆಟು ಚೆನ್ನಾಗಿ ದಪ್ಪ ಆಗೋದಿಲ್ಲ ಸ್ನೇಹಿತರೆ. ದಪ್ಪ ಆಗಲಿಲ್ಲ ಅಂದರೆ ಗೊತ್ತಲ್ವಾ, ಈಲ್ಡ್ ಬರಲ್ಲ. ಸೊ ಇಷ್ಟು ಮೊಳ್ತಿದೆ ಅಂತ ಹೇಳ್ಬಿಟ್ಟು ಇದನ್ನೆಲ್ಲ ಬಿಡಬಾರ್ದು ಸ್ನೇಹಿತರೆ. ಪ್ರತಿ 3 ಇಂಚು 4 ಇಂಚಿಗೆ ಒಂದೊಂದು ಕ್ಯಾರೆಟ್ ಪೈರು ಇಡಬೇಕಾಗುತ್ತೆ. ಸೊ ಆ ರೀತಿ ಇಡಬೇಕಪ್ಪ ಅಂತ ಹೇಳಿದ್ರೆ ಏನು ಮಾಡಬೇಕು, ಲೇಬರ್ನ ಕರ್ಕೊಬಂದು ಈ ಕ್ಯಾರೆಟ್ನ ಸೆಂಟ್ರಲ್ಲಿರೋ ಇದು ಸಣ್ಣ ಸಣ್ಣದಾಗಿರೋ ಪೈರುಗಳನ್ನ ಮತ್ತು ಮಿಡ್ಲಲ್ಲಿರೋ ಪೈರುಗಳನ್ನೆಲ್ಲ ತೆಗಿಬೇಕಾಗುತ್ತೆ ಸ್ನೇಹಿತರೆ. ಅದನ್ನು ಥಿನ್ನಿಂಗ್ ಪ್ರೊಸೆಸ್ ಅಂತಾರೆ. ಸೊ ನಮ್ಮ ಕಡೆ ಒತ್ತು ಕೀಳೋದು ಅಂತ ಹೇಳ್ತೀರಿ. ಸೊ ಇಲ್ಲಿ ಗಮನಿಸಿ, ಇಲ್ಲಿ ನೋಡ್ತಿರ್ಬೋದು ಎಷ್ಟು ಒತ್ತಾಗಿದೆ ಸ್ನೇಹಿತರೆ. ಇದನ್ನೆಲ್ಲ ಬಿಟ್ಬಿಟ್ರೆ ಈ ಒಂದು ಎಲ್ಲ ಏನಾಗುತ್ತೆ, ಹತ್ತತ್ರ ಇರೋ ಕಾರಣಕ್ಕೆ ಸೈಜ್ ಬರೋದಿಲ್ಲ ಸ್ನೇಹಿತರೆ. ಆದ ಕಾರಣ ಏನು ಮಾಡಬೇಕು, ಮುಲಾಜಿಲ್ಲದೆ ಈ ಥರ ಕಿತ್ತು ಬಿಸಾಕಬೇಕು ಸ್ನೇಹಿತರೆ. ಇನ್ನು ರೂಟ್ ಯಾವ ರೀತಿ ಹೋಗಿದೆ ಅಂತ ಗಮನಿಸಿ. ಈಗ ಸದ್ಯಕ್ಕೆ ಒಂದು 2.5 ಇಂಚು 3 ಇಂಚು ಹತ್ತತ್ರ ಇದೆ ರೂಟು 22 ದಿನಕ್ಕೆ. ಇಲ್ಲಿಂದ ಆಚೆಗೆ ಒಂದು ಸ್ವಲ್ಪ ದಪ್ಪ ಮತ್ತು ಉದ್ದ ಇನ್ನಷ್ಟು ಬೆಳೀತಾ ಇರ್ತದೆ ಸ್ನೇಹಿತರೆ. ಸೊ ಇಲ್ಲಿ ನೋಡಿ, ಈ ಪೈರು ಪಕ್ಕ ಪಕ್ಕದಲ್ಲೇ ಇದೆ. ಸೊ ಮುಲಾಜಿಲ್ಲದೆ ತೆಗಿಬೇಕು ಇದನ್ನು.
ಪೈರು ಇದೆ ಹಿಂಗೆ ಕಿತ್ತಾಕ್ಬಿಟ್ರೆ ಹೆಂಗಪ್ಪ ಏನು ಮಾಡೋದಪ್ಪ ಅಂತ ಹೇಳಿದ್ರೆ ಆಮೇಲೆ ಕ್ಯಾರೆಟು ಸೈಜ್ ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡಿ, ಈ ಸೆಂಟ್ರಲ್ಲಿ ಇರೋ ಅಂಥ ಪೈರುಗಳನ್ನೆಲ್ಲ ತೆಗಿಬೇಕಾಗುತ್ತೆ ಸ್ನೇಹಿತರೆ. ಸ್ವಲ್ಪ ಚೆಲ್ಲುವಾಗ ಜಾಸ್ತಿನೇ ಚೆಲ್ಕೋಬೇಕು, ಯಾಕಂತ ಹೇಳಿದ್ರೆ ತೆಳುವಾಯ್ತು ಅಂತ ಹೇಳಿದ್ರೆ ಮತ್ತೆ ನಾವು ಕ್ಯಾರೆಟ್ ಬೀಜ ಹಾಕೋಕ್ಕಾಗಲ್ಲ. ಇನ್ನು ರೂಟ್ಸ್ ಎಲ್ಲ ನೋಡೋದಾದರೆ ಉದ್ದುದ್ದಕ್ಕೆ ಹೆಂಗಿದೆ ನೋಡಿ, ಗಮನಿಸಿ ನೋಡ್ತಿರ್ಬೋದು. ಸೊ ಇವಾಗ ಇಲ್ಲಿ ನೋಡಿ, ಸೆಂಟ್ರಲ್ಲಿ ಇರೋದೆಲ್ಲ ತೆಗೆದಾಕ್ಬಿಟ್ಟೆ. ಇವಾಗ ಏನಪ್ಪ ಆಗುತ್ತೆ ಅಂತ ಹೇಳಿದ್ರೆ ತುಂಬ ಚೆನ್ನಾಗಿ ಗಾಳಿ ಆಡುತ್ತೆ. ಗಾಳಿ ಆಡಿದಾಗ ಏನಾಗುತ್ತೆ, ಈ ಕ್ಯಾರೆಟ್ ಪೈರು ಇರೋದೆಲ್ಲ ಚೆನ್ನಾಗಿ ಬಲ್ತ್ಕೊಳ್ಳುತ್ತೆ. ಇಲ್ಲಿ ನೋಡ್ತಿರ್ಬೋದು, ಪೈರಿಂದ ಪೈರಿಗೆ ಇಷ್ಟಿಷ್ಟು ಗ್ಯಾಪ್ ಕೊಡಬೇಕಾಗುತ್ತೆ ಸ್ನೇಹಿತರೆ. ಇಷ್ಟು ಗ್ಯಾಪಲ್ಲಿ ಇತ್ತಂತ ಹೇಳಿದ್ರೆ ಪ್ರತಿಯೊಂದು ಕ್ಯಾರೆಟು ದಪ್ಪ ಬರುತ್ತೆ. ಅವಾಗ ನಮಗೆ ಈಲ್ಡ್ ಅನ್ನೋದು ಏನಾಗುತ್ತೆ, ಜಾಸ್ತಿ ಆಗುತ್ತೆ. ಸೊ ಇದೆಲ್ಲ ವೇಸ್ಟೇಜೇ, ಏನು ಮಾಡೋಕ್ಕೂ ಆಗಲ್ಲ. ಜರ್ಮಿನೇಷನ್ ತುಂಬ ಚೆನ್ನಾಗಿ ಬಂದಿದ್ದ ಕಾರಣ ಬೀಜ ಫೈಲೂರ್ ಆಗದಿರೋ ಮೊಳ್ತಿದೆ. ಸೊ ಆದ ಕಾರಣ ಸ್ವಲ್ಪ ಒತ್ತು ಜಾಸ್ತಿ ಆಗೋಗಿದೆ ಸ್ನೇಹಿತರೆ. ಸೊ ಇದನ್ನೆಲ್ಲ ತೆಗಿಬೇಕು. ಏಯ್ ಬಿಡೋ, ಏನೋ ಇಷ್ಟು ಚೆನ್ನಾಗಿ ಮೊಳ್ತೈತೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಟ್ಬಿಟ್ರೆ ಅಂದರೆ ಅಷ್ಟೇ ಸುನಾಮಿ. ಅದಕ್ಕೋಸ್ಕರ ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಕ್ಯಾರೆಟ್ ಬೆಳೆ ಮಾಡೋರು ಯಾರೇ ಆಗಿರಲಿ, ಪೈರಿಂದ ಪೈರಿಗೆ ಅಂತರನ ಕ್ಲೀನಾಗಿ ಇಟ್ಕೊಳ್ರಿ ಸ್ನೇಹಿತರೆ. ಈಗ ನೋಡಿ, ಈ ಸೆಂಟ್ರಲ್ಲಿ ಇರೋದನ್ನೆಲ್ಲ ತೆಗಿಬೇಕು ನೋಡಿ. ಪೈರಿಂದ ಪೈರಿಗೆ ಡಿಸ್ಟೆನ್ಸ್ ಇರಬೇಕು ಸ್ನೇಹಿತರೆ. ಸೊ ರೂಟ್ಸ್ ಎಲ್ಲ ತುಂಬ ಚೆನ್ನಾಗಿ ಹೋಗಿದೆ. ನೋಡೋಣ, ದೇವ್ರ ದಯೆಯಿಂದ ನೀಟಾಗಿ ಇಳಿದು ಒಳ್ಳೆ ಈಲ್ಡ್ ಬಂತಂತ ಹೇಳಿದ್ರೆ ನಮಗೂ ಒಳ್ಳೇದೇ. ಕಷ್ಟ ಬೀಳ್ತೀರಿ, ಇರೋದು ಒಂದು ಎಕರೆನಲ್ಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ಮಾಡಬೇಕು ಸ್ನೇಹಿತರೆ. ಲ್ಯಾಂಡ್ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ಕೂತ್ಕೋಬಾರ್ದು. ಇರೋ ಲ್ಯಾಂಡಲ್ಲೇ ಚೆನ್ನಾಗಿ ಗೊಬ್ಬರ ಕೊಟ್ಟು ಚೆನ್ನಾಗಿ ಈಲ್ಡ್ ತೆಗೆದು ಚೆನ್ನಾಗಿ ದುಡ್ಡು ಮಾಡಬೇಕು ಅಷ್ಟೇ ನಮ್ಮ ಕಡೆ ಇರೋ ಅಂಥ ಪಾಲಿಸಿ. ಯಾಕಂತ ಹೇಳಿದ್ರೆ ಇಲ್ಲಿ ಒಬ್ಬೊಬ್ಬರಿಗೆ ಎಕ್ರಾರ್ಗಟ್ಟಲೆ ಏನೂ ಇಲ್ಲ, ಎಲ್ಲರಿಗೂ ಇರೋದು 1 ಎಕರೆ, 2 ಎಕರೆ, ಅರ್ಧ ಎಕರೆ, 10 ಗುಂಟೆ ಸಮೇತ ಇದೆ ಸ್ನೇಹಿತರೆ. ಸೊ ಆದ ಕಾರಣ ಜಮೀನುಗಳು ಜಾಸ್ತಿ ಇಲ್ಲದ ಕಾರಣ ಏನು ಮಾಡ್ತೀರಿ, ಇರೋದನ್ನೇ ನೀಟಾಗಿ ಮಾಡ್ತೀರಿ ಸ್ನೇಹಿತರೆ. ಸೊ ಇನ್ನು ಅದನ್ನು ಹೊರತುಪಡಿಸಿ ಇನ್ನೇನಪ್ಪ ಅಂತ ಹೇಳಿದ್ರೆ, ಒಂದು ಅರ್ಧ kg ಸೊಪ್ಪು ಹಾಕಿದ್ದೆ. ಇಲ್ಲಿ ನೋಡ್ತಿರ್ಬೋದು, ಚೊಕ್ಕತ್ತಿ ಸೊಪ್ಪು ಅಂತಾರೆ ಇದನ್ನು. ಸೊ ಅಲ್ಲಲ್ಲ ಒಂದೊಂದು ಮಲ್ತ್ಕೊಂಡಿದೆ. ಸೊ ಇದೇನಪ್ಪ ಅಂತ ಹೇಳಿದ್ರೆ, ರೇಟ್ ಚೆನ್ನಾಗಿದ್ರೆ ಒಂದೊಂದು ಕಟ್ಟು 30 ರೂಪಾಯಿವರೆಗೂ ಮಾರ್ಬಿಡ್ತದೆ. ಬಟ್ ಬೀಜ ಏನಪ್ಪ, ಇದು ಸಣ್ಣ ಇರ್ತದೆ, ಜೀರಿಗೆ ಥರ ಇರ್ತದೆ ಕ್ಯಾರೆಟ್ ಬೀಜ. ಸೊ ಅದ್ರ ಜೊತೆಗೆ ಇದು ಏನಪ್ಪ ಅಂತ ಹೇಳಿದ್ರೆ, ಇವಾಗ 1 kg ಬೀಜನ ಇಷ್ಟು ಲ್ಯಾಂಡ್ಗೂ ಚೆಲ್ಲಬೇಕು, ಅರ್ಧ ಎಕರೆಗೂ. ಆ ಟೈಮಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಬೀಜ ಒಂದು ಸ್ವಲ್ಪ ಕೈಗೆ ಜಾಸ್ತಿ ಚೆನ್ನಾಗಿ ಸಿಗಲಿ, ಕ್ಲೀನಾಗಿ ಶೇರ್ ಆಗಲಿ ಅಂತ ಹೇಳ್ಬಿಟ್ಟು ಏನು ಮಾಡ್ತೀರಿ, ಸೊಪ್ಪು ಬೀಜನ ಹಾಕ್ಕೊತೀರಿ. ಕೆಲವೊಬ್ಬರು ಮರಳಲ್ಲಿ ಮಿಕ್ಸ್ ಮಾಡಿ, ಇದು ಮಣ್ಣಲ್ಲಿ ಮಿಕ್ಸ್ ಮಾಡಿ ಚೆಲ್ತಾರೆ. ಕೆಲವೊಬ್ಬರು ಸೊಪ್ಪು ಬೀಜ ಹಾಕ್ಕೊಂಡು ಚೆಲ್ತಾರೆ. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ಡೈರೆಕ್ಟಾಗಿ ಹಂಗೆ ಚೆಲ್ತಾರೆ, ಎಕ್ಸ್ಪೀರಿಯನ್ಸ್ ಇರೋರು ಸ್ನೇಹಿತರೆ. ಸೊ ಇದು ಒಂದು ಬೀಜದ ವಿಚಾರ ಆಯಿತು. ಇನ್ನೇನಪ್ಪ ಅಂತ ಹೇಳಿದ್ರೆ, ಸ್ಪ್ರಿಂಕ್ಲರ್ ಇರಿಗೇಷನ್ನು ನೀವು ಗೊತ್ತೇ ಇರುತ್ತೆ, ನಾನು ಯಾವಾಗೂ ಹೇಳ್ತಾನೆ ಇರ್ತೀನಿ ಪ್ರತಿ ವಿಡಿಯೋದಲ್ಲೂ. ನಾವು ಬಳಕೆ ಮಾಡೋದು ಜೈನ್ ಇರಿಗೇಷನ್ ಸ್ನೇಹಿತರೆ. ಅಲ್ಲಿ ನೋಡ್ತಿರ್ಬೋದು ರೆಡ್ ಕಲರ್ ಟಾಪು.
ಸೊ ಇದ್ರ ಮೇಲೆ ಜೈನ್ ಇದ್ದರೆ ಅಂತ, ಜೈನ್ ಪ್ರಿಂಟ್ ಆಗಿದ್ರೆ ಮಾತ್ರ ತಗೊಳ್ಳಿ ಸ್ನೇಹಿತರೆ. ಲೋಕಲ್ದು ಬಂದಿರುತ್ತೆ ಈ ಥರ ಕೆಂಪುದು ಜೈನ್ ಅಂತ ಪ್ರಿಂಟ್ ಆಗಿರುತ್ತೆ, ಅಂಥದನ್ನು ತಗೊಳ್ಳಿ. ಇನ್ನು ಇದು ಗೊತ್ತಲ್ವಾ, ಇದರ ಪ್ರೈಸೆಲ್ಲ ನಾನು ತುಂಬ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಒಂದು ಟಾಪು ಇಲ್ಲಿ ಸ್ಪಿನ್ನರು, ಈ ಪೈಪ್ ಸೆಟ್ಟು, ಈ ರಾಡು, ಇದು ಇಷ್ಟು ಸೇರಿ 41 ರೂಪಾಯಿ ಆಗುತ್ತೆ. ನೀವು ಒಂದು ಅರ್ಧ ಎಕರೆ ಮಾಡೋದಾದರೆ ಪ್ಲೈನ್ ಲ್ಯಾಟ್ರಲ್ಲು ಗಮನಿಸಿ, ಇದು ಪ್ಲೈನ್ ಲ್ಯಾಟ್ರಲ್ಲು. ಸೊ ಇದು ಎಲ್ಲ ಸೇರಿ ಒಂದು ಅರ್ಧ ಎಕರೆ ಮಾಡಬೇಕಂದ್ರೆ ನಿಮಗೆ ಒಂದು 20,000 ರೂಪಾಯಿವರೆಗೂ ಖರ್ಚು ಬರುತ್ತೆ ಸ್ನೇಹಿತರೆ. ಒಂದು ಸರ್ತಿ ಮಾಡಿಬಿಟ್ರೆ ನಿಮಗೆ 5ರಿಂದ 10 ವರ್ಷ ಯಾವುದೇ ರೀತಿಯಾದ ತೊಂದರೆ ಇರೋದಿಲ್ಲ. ಇದು ಕ್ಯಾರೆಟ್ ಬೆಳೆಗೆ ಒಂದಕ್ಕೆ ಅಂತಲ್ಲ, ನೀವು ಬೇಕಾಗಿದ್ದರೆ ಇದರಲ್ಲಿ ಸೊಪ್ಪಿನ ಬೆಳೆಗಳು ಮಾಡ್ಕೊಬೋದು. ಕೊತ್ತಂಬರಿ ಸೊಪ್ಪು, ಬೇರೆ ಥರ ಸೊಪ್ಪುಗಳು, ಪುದೀನ ಸೊಪ್ಪಿಗೆ ಹಾಕ್ತಾರೆ, ಮತ್ತು ಬೀಟ್ರೋಟ್ ಬೆಳಿಬೋದು, ನೌಕೋಲ್ ಬೆಳಿಬೋದು. ಸುಮಾರು ಬೆಳೆಗಳಿಗೆ ಇದು ತುಂಬಾ ಯೂಸ್ ಆಗುತ್ತೆ. ಇನ್ನು ಬೇಸಿಗೆದಲ್ಲಿ ಏನಪ್ಪ ಅಂತ ಹೇಳಿದ್ರೆ ಬಿಸಿ ಜಾಸ್ತಿ ಇದ್ದಾಗ ಟೊಮೊಟೊಗೆ, ಬೀನ್ಸ್ಗೆಲ್ಲ ಬಳಕೆ ಮಾಡ್ಕೋತೀರಿ ಸ್ನೇಹಿತರೆ. ಸೊ ಇದು ಥಿನ್ನಿಂಗ್ ಪ್ರೊಸೆಸ್ ಆಯಿತು. ಮತ್ತು ಇನ್ನೇನಪ್ಪ, ಸ್ಪ್ರಿಂಕ್ಲರ್ದು ಎಷ್ಟಿಂದ ಎಷ್ಟು ಡಿಸ್ಟೆನ್ಸ್ ಇದೆ ಅಂತ ಗಮನಿಸೋದಾದರೆ ಇಲ್ಲಿ ನೋಡ್ತಿರ್ಬೋದು, ಇಲ್ಲೊಂದು ಸ್ಪ್ರಿಂಕ್ಲರ್ ಇದೆ. ಸೊ ಇದರಿಂದ ಈ ಸ್ಪ್ರಿಂಕ್ಲರ್ಗೆ 8 ಅಡಿ, ಮತ್ತು ಲೈನಿಂದ ಮತ್ತು ಲೈನ್ಗೆ 8 ಅಡಿ, 8x8 ಹಾಕಿದ್ದೀನಿ ಸ್ನೇಹಿತರೆ. ಪ್ರೆಷರ್ ಸ್ವಲ್ಪ ಚೆನ್ನಾಗಿದೆ, ಆದ ಕಾರಣ ಇನ್ನೂ ಪ್ರೆಷರ್ ಇತ್ತಂದರೆ 10x10 ಹಾಕ್ತಾರೆ. ಸೊ 10x10 ಹಾಕ್ಕೊಂಡ್ರೆ ಏನಾಗುತ್ತೆ, ಪ್ಯಾಚ್ಗಳು ನಿಲ್ಲುತ್ತೆ ಅನ್ನೋ ಕಾರಣಕ್ಕೆ 8x8 ರೆಕಮೆಂಡೆಡ್ಡು ಸ್ಟ್ಯಾಂಡರ್ಡಾಗಿ ಮಾಡೋ ಅಂಥದ್ದು ಡಿಸ್ಟೆನ್ಸು ಸ್ನೇಹಿತರೆ. ಸೊ ಇದು ಇವಾಗ ಏನಾಯಿತು, ಥಿನ್ನಿಂಗ್ ಪ್ರೊಸೆಸ್ ಆಯ್ತಲ್ವಾ, ಸ್ಪ್ರಿಂಕ್ಲರ್ದು ಆಯಿತು. ನೆಕ್ಸ್ಟ್ ಹೋಗೋಣ, ಔಷಧಿ ಯಾವ್ದು ಹೊಡೆದಿದ್ದೀರಿ ಅಂತ ಹೇಳ್ಬಿಟ್ಟು. ಇನ್ನು ನೋಡೋದಾದರೆ ಇದು ನನ್ನ ಬೋರ್ವೆಲ್ ಸ್ನೇಹಿತರೆ. ಇದು ಬಂದು ಒಂದು 800 ಅಡಿ ಓಡಿಸಿದ್ದೀನಿ. ನನಗೆ ಕಂಟಿನ್ಯೂಸ್ ಆಗಿ 1.25 ಇಂಚು ಅನ್ನೋ ನೀರು ಬರುತ್ತೆ. ನಾನು 1.5 ಇಂಚ್ ಪೈಪ್ ಇಳಿಸಿದ್ದೀನಿ, ಚಿಕ್ಕ ಮೋಟ್ರ್ ಇಳಿಸ್ಕೊಂಡಿರೋದು ಸ್ನೇಹಿತರೆ. ಸಿಂಗಲ್ ಪೇಸ್ 3 HPದು 3:30, 600 ಅಡಿಯಲ್ಲಿದೆ. 1.25 ಇಂಚು ಡೆಲಿವರಿ ಬರ್ತಾ ಇರುತ್ತೆ ಸ್ನೇಹಿತರೆ. ಸೊ ನನ್ನದಿರೋದು 1 ಎಕರೆ ಆದ ಕಾರಣ ಏನು ತೊಂದರೆ ಇಲ್ಲ, ನನಗೆ ನೀರು ಸಾಕಾಗುತ್ತೆ. ಸೊ ಇದಿಷ್ಟು ಇವಾಗ ತಿಳ್ಕೊಂಡಿದ್ದೀರ. ಇನ್ನು ಔಷಧಿ ವಿಚಾರಕ್ಕೆ ಹೋಗೋಣ. ಡಿಲೇ ಮಾಡಿದ್ರೆ ಆಮೇಲೆ ನನ್ನ ಮಗನ ಸೋದಿ ಅಂತ ಹೇಳ್ಬಿಟ್ಟು ಇದು ಏನು ಇಷ್ಟು ಕೊಯ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಕೆಲವೊಬ್ಬರು ತುಂಬ ಸೋದಿ ಅಂತ ಹೇಳ್ಬಿಟ್ಟು ಯಾರೋ ಹಾಕಿದ್ರು ತೆಲುಗುದಲ್ಲಿ. ಮತ್ತು ಬಿಲ್ಡಪ್ಗಳು ಜಾಸ್ತಿ ಅಂತ ಹಾಕಿದರು. ಬಿಲ್ಡಪ್ ಏನೂ ಇಲ್ಲ, ಇರೋದನ್ನು ಮಾತಾಡ್ತಾ ಇದ್ದೀನಿ. ಬಿಲ್ಡಪ್ ಕೊಟ್ಟಿದ್ದಕ್ಕೆ ನಂದು ವೀಡ್ ಮ್ಯಾಟ್ ವಿಡಿಯೋ ಬಂದು ತುಂಬ ಚೆನ್ನಾಗಿ ಓಡ್ತು ಸ್ನೇಹಿತರೆ. ಸೊ ಅದೇ ರೀತಿಯೇ ಮಾಡಬೇಕು, ಯಾಕಂತ ಹೇಳಿದ್ರೆ ಜನಕ್ಕೂ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿರ್ಬೇಕು ಅಂತ ಹೇಳ್ಬಿಟ್ಟು ಸ್ವಲ್ಪ ಜೋರಾಗಿ ಮಾತಾಡ್ತೀನಿ, ಏನೋ ತಪ್ಪು ತಿಳ್ಕೊಬೇಡ್ರಿ. ಸೊ ಇನ್ನೇನಪ್ಪ ಅಂತ ಹೇಳಿದ್ರೆ, ಮೋಡ ವಾತಾವರಣ ಆಗಿರೋ ಕಾರಣಕ್ಕೆ ನಮಗೆ ಮೈನ್ ಏನಪ್ಪ ಅಂತ ಹೇಳಿದ್ರೆ ಶಿಲೀಂಧ್ರನಾಶಕ ಸ್ಪ್ರೇ ಮಾಡಬೇಕು. ಅದಕ್ಕೆ ಏನು ಮಾಡ್ಕೊಂಡಿದ್ದೀನಿ, ಸಿಸ್ಟಮ್ಯಾಟಿಕ್ ಒಂದು, ಕಾಂಟ್ಯಾಕ್ಟ್ ಒಂದು, ಎರಡೂ ಮಿಕ್ಸ್ ಆಗಿರೋಂಥ ಒಂದು ಇದನ್ನು ಎತ್ಕೊಂಡಿದ್ದೀನಿ. ಲಿಯೋ ಅಂತ ಹೇಳ್ಬಿಟ್ಟು ಅಥವಾ ರೆಡಮಿಲ್ ಗೋಲ್ಡ್ ಅಂತ ಇರುತ್ತಲ್ವ, ಸೊ ಅದು ಸ್ನೇಹಿತರೆ. ಇದು ಬಂದು 2 ಗ್ರಾಮ್ ಪರ್ ಲೀಟರು. ಇದರಲ್ಲಿ ಏನಪ್ಪ ಅಂತ ಹೇಳಿದ್ರೆ ಸಿಸ್ಟಮ್ಯಾಟಿಕ್ ಫಂಗಿಸೈಡ್ ಬಂದು ರೋಗ ಏನಾದರೂ ಬಿದ್ದಿದ್ರೆ ಕಂಟ್ರೋಲ್ ಮಾಡ್ತದೆ. ಕಾಂಟ್ಯಾಕ್ಟ್ ಫಂಗಿಸೈಡ್ ಬಂದು ಬೇಸಿಕಲ್ಲಿ ಬೀಳುವಂಥ, ಮೊದಲು ಸ್ಟಾರ್ಟಿಂಗಲ್ಲಿ ಬೀಳುವಂಥ ಫಂಗಸ್ ಏನಿರ್ತದೆ ಅದನ್ನು ನಿಧಾನಕ್ಕೆ ಸಾಯಿಸುತ್ತೆ ಸ್ನೇಹಿತರೆ. ಬೇಗ ಸಾಯಿಸೋದಿಲ್ಲ, ನಿಧಾನಕ್ಕೆ ಅದನ್ನು ಇದು ಮಾಡಿ ಸಾಯಿಸುತ್ತೆ ಫಂಗಸ್ನ. ಇದು ಸಿಸ್ಟಮ್ಯಾಟಿಕ್ ಮೆಟ್ಲಾಕ್ಸಿಲ್ ಬಂದು ಏನಾದರೂ ಬಿದ್ದಿದ್ರೆ ಇಮ್ಮಿಡಿಯೇಟ್ ಆ್ಯಕ್ಷನ್ ತಗೊಳುತ್ತೆ. ಸೊ ಇದಕ್ಕೆ ಎರಡು ಸೇರಿಸಿ ಹಾಕಿದ್ದೀನಿ, ಸಿಸ್ಟಮ್ಯಾಟಿಕ್ ಮತ್ತು contact 2 gram per litre, metalaxyl 8%, mancozeb 64%. ಇನ್ನು ಅದಾದಮೇಲೆ ಇನ್ನು ಗೊತ್ತಲ್ವಾ, ಸಣ್ಣ ಸಣ್ಣ ಹುಳ ಬೀಳುತ್ತೆ ಈ ಸೊಪ್ಪಲ್ಲಿ ಮತ್ತು ಇದರಲ್ಲೆಲ್ಲ. ಸೊ ಅದಕ್ಕೆ ಸಣ್ಣ ಹುಳ ಮತ್ತು ಈ ಕ್ಯಾರೆಟ್ ಗಡ್ಡೆ ಮೇಲೆ ಏನಪ್ಪ ಅಂತ ಹೇಳಿದ್ರೆ ಇದು ಮೇಯುತ್ತೆ, ರಂಗೋಲಿ ಟೈಪಲ್ಲಿ ಬರುತ್ತೆ. ಸೊ ಅದನ್ನೇ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ ಏನಪ್ಪ ಮಾಡಿದ್ದೀನಿ, ಕಾರ್ಟಾಪ್ ಹೈಡ್ರೋಕ್ಲೋರೈಡ್ 50% SP ಅಂತ ಹೇಳ್ಬಿಟ್ಟು ಕಿಲ್ಡಲ್ ಅಂತಿದೆ. ಸೊ ಇದು ಹಿಂಗಂತಲ್ಲ, ಇನ್ನೂ ತುಂಬ ಥರ ಇದೆ, ನಿಧಾನ ಅಂತ ಬರುತ್ತೆ, ಕಿಲ್ಡನ್ ಅಂತ ಬರುತ್ತೆ. ನಾನು ಜಾಸ್ತಿ ಯೂಸ್ ಮಾಡೋದು ಯಾವುದಪ್ಪ ಅಂತ ಹೇಳಿದ್ರೆ ಅಡಮ್ ಅದು ಬೋರ್ಗನ್ ಅಂತ ಬರುತ್ತೆ ಅದು, ಅಥವಾ ಸುಮೆಟೊಮೊ ಅವ್ರದ್ದು ಸ್ಯಾನ್ವೆಕ್ಸ್ ಅಂತ ಬರುತ್ತೆ. ಬಟ್ ಕೆಮಿಕಲ್ ಬಂದು ಇದೇ ಇರುತ್ತೆ ಸ್ನೇಹಿತರೆ, ಕಾರ್ಟಾಪ್ ಹೈಡ್ರೋಕ್ಲೋರೈಡ್ 50%. ಫಸ್ಟ್ ಕೋಟಲ್ಲಿ ಮಾಡೋವಾಗ ಇದನ್ನು 1.5 ಗ್ರಾಮ್ ಅಂದರೆ 1.5 ಗ್ರಾಮ್ ಅಷ್ಟು ಬಳಕೆ ಮಾಡ್ಕೊಳ್ಳಿ, ಜಾಸ್ತಿ ಹಾಕೋಕ್ಕೆ ಹೋಗ್ಬೇಡಿ, ಯಾಕಂದರೆ ಪೈರ್ ಸಿಂಕ್ ಆಗುತ್ತೆ. ನೆಕ್ಸ್ಟ್ ಕೋಟಲ್ಲಿ ಬಂದು 2 ಗ್ರಾಮ್ಸು ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಇನ್ನು ಇದನ್ನು ಬಿಟ್ಟು ಇನ್ನೇನಪ್ಪ ಅಂತ ಹೇಳಿದ್ರೆ ಪೈರು ಸ್ಮೂತ್ ಆಗಿದೆ, ನೀವು ಗಮನಿಸಿರ್ಬೋದು. ಏನು ಕಾರಣ ನೋಡ್ತಿರ್ಬೋದು ಇಲ್ಲಿ ಇಸಾಬಿಯನ್ನು ಬಂದು ಸಿಂಜೆಂಟಾ ಕಂಪ್ನಿಯವ್ರದ್ದು ಟಾಪು ಇದು ಗ್ರೋತ್, ಇದು ಏನಪ್ಪ ಅಂತೇಳಿ ಟಾನಿಕ್ಗಳಲ್ಲಿ ಇದು ಒಂದು ಆ್ಯಂಬಿಷನ್ನು, ಇಸಾಬಿಯನ್ನು ಇದೆಲ್ಲ ಬಂದು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ಸೊ ಅದು ಇಸಾಬಿಯನ್ 2 ml per litre ಹಾಕ್ಕೊಂಡು ಸ್ಪ್ರೇ ಮಾಡಿದ್ದೀನಿ ಸ್ನೇಹಿತರೆ. ಇನ್ನು ಗಮನಿಸಿದ್ರಲ್ವ ನೀವು ಪೈರು ಯಾವ ರೀತಿ ಸ್ಮೂತಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಇದು 3 ಕೆಮಿಕಲ್ನ ಸ್ಪ್ರೇ ಕೊಟ್ಟಿದ್ದೀನಿ ಸ್ನೇಹಿತರೆ. ಫಸ್ಟ್ ಸ್ಪ್ರೇ ಇದು ಕ್ಯಾರೆಟ್ಗೆ ಇನ್ನು ಎಷ್ಟು ದಿನಪ್ಪ ಆಗಿದೆ ಅಂತ ಹೇಳಿದ್ರೆ 22 ದಿನ ಆಗಿದೆ. ನೀಟಾಗಿ ಗಮನಿಸಿ. ಆಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ಯೂರಿಯಾ ಒನ್ ಟೈಮ್ ಕೊಟ್ಟೆ ಸ್ನೇಹಿತರೆ, ಒಂದು ಮೂಟೆ ಎತ್ಕೊಂಬಂದಿದ್ದೆ, ಒಂದು 20 kg ಅಷ್ಟು ಕೊಟ್ಟಿದ್ದೀನಿ ಸ್ನೇಹಿತರೆ, ಒಂದು ಅರ್ಧ ಎಕರೆ ಲ್ಯಾಂಡ್ಗೆ. ಮೂಟೆ ಗಮನಿಸೋದಾದರೆ ಅಲ್ಲೇ ಇದೆ, ಗಮನಿಸಿ. ಅದರಲ್ಲಿ ಮೂಟೆ ತಂದಿರೋದ್ರಲ್ಲಿ ಒಂದು 20 kg ಬಳಕೆ ಮಾಡಿ ಇನ್ನು ಉಳಿದಿದ್ದು ಅಲ್ಲೇ ಇಕ್ಕಿದ್ದೀನಿ. ಸೊ ಇದಿಷ್ಟು ಮೇ ಬಿ ಇದು ಇದ್ರದ್ದು ಮಾಹಿತಿ ಆಯಿತು. ಇನ್ನು ಇನ್ವೆಸ್ಟ್ಮೆಂಟ್ ವಿಚಾರಕ್ಕೆ ಬಂದಾಗ ಈ ಬೆಳೆಗೆ ಏನೇನು ಎಷ್ಟು ಇನ್ವೆಸ್ಟ್ಮೆಂಟ್ ಆಗಿದೆ ಇಲ್ಲಿವರೆಗೂ ಅಂತ ಹೇಳಿದ್ರೆ, ಕ್ಯಾರೆಟ್ ಬೀಜ ಬಂದು 10 ಪ್ಯಾಕೆಟ್ ಹಾಕಿದ್ದೀನಿ. 10 ಪ್ಯಾಕೆಟ್ಗೆ ಒಂದು 100 ಗ್ರಾಮ್ ಪ್ಯಾಕೆಟ್ ಬಂದು ನಿಮಗೆ 1550 ರೂಪಾಯಿ. ಬೀಜದ್ದು ಬಂದು 15,500 ರೂಪಾಯಿ ಆಯಿತು. ಅದ್ರ ಜೊತೆಗೆ ಇನ್ನೇನಪ್ಪ ಅಂದರೆ ಟ್ರೈಕೋಡರ್ಮಾ ಸೂಡೋಮೋನಾಸ್ ಪೌಡ್ರುಗಳು ಹಾಕಿದ್ದೆ. ಸೊ ಅದ್ರದ್ದೆಲ್ಲ ಒಂದು 3-3 kg ಒಂದು 1000 ರೂಪಾಯಿ ಒಳಗಡೆ. ಇನ್ನು ಸ್ಪ್ರೇದು ಮೊನ್ನೆ ಹೊಡೆದ ಸ್ಪ್ರೇದು ಒಂದು 800-900 ರೂಪಾಯಿ. ಅದಾದಮೇಲೆ ಯೂರಿಯಾ ತಂದಿದ್ದು ಅದೊಂದು 300 ರೂಪಾಯಿ. ನಿಮಗೆಲ್ಲ ಟೋಟಲ್ ಲೆಕ್ಕ ಹಾಕೋದಾದರೆ ತಿಪ್ಪೆ ಗೊಬ್ಬರ ಬಿಟ್ಬಿಡ್ಬೇಕು. ತಿಪ್ಪೆ ಗೊಬ್ಬರ ಯಾಕಂತ ಹೇಳಿದ್ರೆ ಇದು ಒಂದೇ ಬೆಳೆಗಂತಲ್ಲ, ಇನ್ನೂ 3 ಬೆಳೆ ತೆಗಿಬೋದು ಇದ್ರ ಜೊತೆಗೆ. ಅದಕ್ಕೆ ಅದರಲ್ಲಿ ಬಂದು ಒಂದು ಭಾಗ ಹಾಕೊಂಡ್ರೆ 10,000, 40,000 ರೂಪಾಯಿ ಗೊಬ್ಬರ ಹೊಡೆದಿದ್ದೀನಿ. ಒಂದು 3ರಿಂದ 4 ಬೆಳೆ ತೆಗಿತೀನಿ. ಸೊ ಒಂದು 10,000 ರೂಪಾಯಿ ಇದಕ್ಕೆ ಸೇರಿಸ್ಕೊಳ್ಳೋಣ. ಸೊ ಟೋಟಲ್ ಇವಾಗ ಏನಪ್ಪ ಅಂತ ಹೇಳಿದ್ರೆ ಎಲ್ಲ ಲ್ಯಾಂಡ್ ಪ್ರಿಪ್ರೇಷನ್ ಅಂದರೆ ಉಳುಮೆ, ಗೊಬ್ಬರ ಹಾಕಿರೋದು ಎಲ್ಲ ಸೇರಿಸ್ಕೊಂಡ್ರೆ ನನಗೊಂದು 20 23,000 ರೂಪಾಯಿ ಅನ್ನೋದು ಇವಾಗವರೆಗೂ ಬಿದ್ದಿರುವಂಥ ಬಂಡವಾಳ. ಗೊಬ್ಬರದ್ದು ಸೇರಿಸ್ಕೊಂಡ್ರೆ 33,000 ರೂಪಾಯಿವರೆಗೂ ಬಿದ್ದಿದೆ. ಇನ್ನು ಇದೇನಪ್ಪ ಅಂತ ಹೇಳಿದ್ರೆ, ಇನ್ನು ಕೂಲಿಯವ್ರನ್ನ ಕರ್ಕೊಬಂದು ಇದನ್ನು ಒತ್ಕೀಳ್ಸೋದು, ಇನ್ನೊಂದು 2-3 ಸ್ಪ್ರೇ, ಇನ್ನೆಲ್ಲ ಇನ್ನೊಂದು 7-8 ಸಾವಿರ ರೂಪಾಯಿ ಖರ್ಚು ಇಟ್ಕೊಂಡ್ರೇನು ನನಗೆಲ್ಲ ಒಂದು 40,000 ರೂಪಾಯಿವರೆಗೂ ಬೀಳುತ್ತೆ ಸ್ನೇಹಿತರೆ. 40,000 ರೂಪಾಯಿವರೆಗೂ ಬಿತ್ತಂತ ಹೇಳಿದ್ರೆ ಇದರಲ್ಲಿ ನನ್ನ ಈಲ್ಡ್ ಒಂದು ಅರೌಂಡ್ 5ರಿಂದ 10 ಟನ್ವರೆಗೂ ತೆಗಿಬೋದು ಈಲ್ಡು. 5ರಿಂದ 10 ಟನ್ನು ಬೇಡ, ಒಂದು 6 ಟನ್ ಇಟ್ಕೊಳ್ಳಿ. ಎಕ್ಸಾಂಪಲ್ 6 ಟನ್ ಇಟ್ಕೊಂಡ್ರೆ ನನಗೊಂದು 30 ರೂಪಾಯಿ ಬೆಲೆ ಸಿಕ್ಕಿದ್ದೆ ಆದರೆ 1,80,000 ಆಗುತ್ತೆ 6 ಟನ್ಗೆ. ಸೊ ಅದರಲ್ಲಿ ಇನ್ನೇನಪ್ಪ ಅಂತ ಹೇಳಿದ್ರೆ, ಅದನ್ನು ತೆಗೆದುಬಿಟ್ಟು ಇನ್ವೆಸ್ಟ್ಮೆಂಟ್ನ ತೆಗೆದ್ರೆ ನನಗೆ ಒಂದು 2.5 ತಿಂಗಳಿಗೆಲ್ಲ 1,20,000, 1,30,000 ಏನೂ ಮೋಸ ಆಗಲ್ಲ. ಸೊ ಇದು ನಾನು ರಫಾಗಿ ಹೇಳಿರೋದು ಸ್ನೇಹಿತರೆ. ಲಾಸ್ಟ್ ಟೈಮು ಇದೇ ಲ್ಯಾಂಡಲ್ಲಿ ಬೆಳೆದಿದ್ದು 3.5 ಲಕ್ಷಕ್ಕೆ ಕೊಟ್ಟಿದ್ದೆ. ಸೊ ಇರಲಿ ಅಂತ ಹೇಳ್ಬಿಟ್ಟು ಒಂದು ರಫಾಗಿ ಹೇಳಿದೆ ಇದನ್ನು. ಯಾಕಂತ ಹೇಳಿದ್ರೆ ಇವಾಗ ಪ್ರೈಸ್ ಅಕಸ್ಮಾತ್ ನನಗೆ ಒಂದು 50 ರೂಪಾಯಿಯೇ ಸಿಕ್ಬಿಡ್ತು ಅಂದ್ಕೊಳ್ಳಿ, ಅವಾಗೇನಾಗುತ್ತೆ, ಒಂದು 5 ಟನ್ನು 6 ಟನ್ಗೆಲ್ಲ ನನಗೆ 3 ಲಕ್ಷ ರೂಪಾಯಿ ಅನ್ನೋದು ರೀಚ್ ಆಗ್ಬೋದು. ಅದೆಲ್ಲ ಹೇಳೋಕ್ಕಾಗಲ್ಲ, ರೇಟು ಹೇಳೋಕ್ಕಾಗಲ್ಲ. ಸೊ ಆದ ಕಾರಣ ಏನು ಮಾಡಬೇಕು, ಬೆಳೆನ ನೀಟಾಗಿ ಮಾಡಬೇಕು ಅಷ್ಟೇ. ರೇಟ್ ಬಗ್ಗೆ ಆಮೇಲೆ ಯೋಚನೆ ಮಾಡ್ಕೊಳ್ಳೋಣ. ಸೊ ಇದಿಷ್ಟು ಒಂದು ಮಾಹಿತಿ. ಮಾಹಿತಿ ಏನಾದರೂ ಸ್ವಲ್ಪ ಲ್ಯಾಗು ಉದ್ದ ಅನಿಸಿದರೆ ಕ್ಷಮೆ ಇರಲಿ ದಯವಿಟ್ಟು. ನಾನು ಮಾಡೋದು ನೀಟಾಗಿ ಅರ್ಥ ಆಗಲಿ ಅಂತ ಬ್ರೀಫಾಗಿ ಹೇಳೋಕೆ ಹೋಗ್ತೀನಿ, ಅದು ಸ್ವಲ್ಪ ವಿಡಿಯೋ ಲೆಂತ್ ಆಗುತ್ತೆ. ಸೊ ಅದಕ್ಕೊಂದು ಕ್ಷಮೆ ಇರಲಿ. ಸೊ ಹೋಪ್ ಈ ಮಾಹಿತಿ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಅದಕ್ಕೆ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಬೆಳೆಸಿ ನೀವು ಬೆಳೀರಿ. ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.